ಹಾಂ ಸರ್, ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಹಾಂ, ತಮ್ಮ ಹೆಸರು ಸರ?
ನಮ್ಮ ಹೆಸರು ರಘುರಾಮ ರೆಡ್ಡಿ ಅಂತ.
ರಘುರಾಮ್ ರೆಡ್ಡಿ.
ಹಾಂ,
ಓಕೆ ಸರ್, ಈಗ borewell recharge ಮಾಡ್ತಾ ಇದೀವಲ್ಲ ನಾವು, ಹೊಸೂರಲ್ಲಿ borewell recharge ಮಾಡ್ತಾ ಇದೀವಿ.
ಹಾಂ, ಹೇಳಿ. ಹಾಂ
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹೆಂಗೆ ಸಿಕ್ತು ಸರ್ ನಿಮಗೆ?
ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹೆಂಗೆ ಅಂದರೆ, ನಮ್ಮ ಬಾಮೈದ ಸಿರಾದಲ್ಲಿ ದೊಡ್ಡ ತೋಟ ಮಾಡಿದ್ದಾನೆ.
ಹ್ಞೂ ಹ್ಞೂ ಸರ್.
ಅವರಲ್ಲಿ ಮೊಬೈಲಲ್ಲಿ ನೋಡಿ ಏನೋ ಯೂಟ್ಯೂಬಲ್ಲಿ ಯಾರೋ ನೋಡಿ ಈ ಥರ ಮಾಡ್ತಾ ಇದ್ದಾರೆ, ನಿಮ್ಮ ಹೊಸೂರು ಕಡೆನೇ ಮಾಡ್ತಾ ಇದ್ದಾರೆ, ಸ್ವಲ್ಪ ನೋಡಪ್ಪ, ನೋಡಿ ಮಾಡಿಸ್ಕೊ, ಒಳ್ಳೇದು ಅಂತ ಹೇಳಿದ್ರು.
ಹಾಂ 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 ಹೌದಾ? ಹಾಂ ಹಾಂ
ಆಮೇಲೆ ಸರಿ ನಿಮ್ಮ ನಂಬರ್ ಕೊಟ್ಟರು, ನಿಮ್ಮ ಅಕ್ಬರ್ ನಂಬರ್, ನಿಮ್ಮ ನಂಬರ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ ನಾನು.
ಹೌದಾ? ಹಾಂ ಓಕೆ ಓಕೆ.
ಕಾಂಟ್ಯಾಕ್ಟ್ ಮಾಡಿದೆ, ನೀವು ಬಂದರು. ಬಂದು ನೋಡಿ ಸ್ವಲ್ಪ ಎಲ್ಲ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದೀರಾ ರೈತರಿಗೆ, ತುಂಬ ಅನುಕೂಲ.
ಹ್ಞೂ ಹ್ಞೂ ಹೌದಾ? ಓಕೆ ಸರ್, ಓಕೆ. ಹಾಂ
ಇವರು ಮಾಡಿಕೊಡೋರ್ಗೂ ತುಂಬ ಅನುಕೂಲ. ನಮ್ಮ ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾ ಇರೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಹಾಂ ಸರ್. Okay sir, okay.
ನಮ್ಮ ರೈತರ ಬಗ್ಗೆ ಕೆಲವರು ದೊಡ್ಡ ದೊಡ್ಡ ಕಂಪ್ನಿಯವರು ಈ ಥರ ನಮ್ಮ ರೈತರ ಬಗ್ಗೆ ಸ್ವಲ್ಪ ಆಲೋಚನೆ
ಹಾಂ, ಈಗ ಇದಕ್ಕೆ ಸಪೋರ್ಟ್ ಎಸ್ ಆರ್ ಕೆ ಕಂಪ್ನಿಯವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಯಜಾಕೆ ಅವ್ರು ತುಂಬ thanks.
ಹಾಂ ಹಾಂ, ಹೌದು ರೀ. ಓಕೆ ಸರ್, ಓಕೆ.
ತುಂಬ ಒಳ್ಳೇದಾಗಲಿ ಅವ್ರಿಗೆ. ನಮ್ಮ ರೈತರ ಬಗ್ಗೆ ಈ ಥರ ಕಾಳಜಿ ವಹಿಸಿರೋದಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ.
ಹಾಂ ಹಾಂ ಹ್ಞೂ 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 Okay sir, okay.
ಇನ್ನು ಸ್ವಲ್ಪ ನಮ್ಮ ರೈತರ ಬಗ್ಗೆ ದೊಡ್ಡ ದೊಡ್ಡ ಕಂಪ್ನಿಯವರು ಸ್ವಲ್ಪ ಕಾಳಜಿ ವಹಿಸಿದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗಂಗೆ ಆಗುತ್ತೆ.
ಇಲ್ಲ, ಆಗತ್ತೆ ಸರ್. ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರ್ತಾವೆ, ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್.
ಹಾಂ, ಬರಲಿ, ಅದೇ ಓಕೆ,
ಈಗ borewell recharge ಕೊಡ್ರಿ, ಮತ್ತೆ ನೆಕ್ಸ್ಟ್ ಟೈಮ್ ಬೇರೆ ಬೇರೆ ಒಂದು ಯಾವ್ದು ರೂಪದಲ್ಲಿ ಕೊಡ್ತಾರೆ.
ಕೊಡಿ ಕೊಡಲಿ ಕೊಡಲಿ ಕೊಡಲಿ, ತುಂಬ ಅನುಕೂಲ ಆಗುತ್ತೆ.
ಹಾಂ, ಓಕೆ ಸರ್, ಓಕೆ.
ನಮ್ಮ ಕಡೆ ಒಂದು ಹತ್ತು ಹದಿನೈದು ಬೋರು ಸಿಕ್ಕುತ್ತೆ, ಮಾಡ್ಬೋದು. ಹಾಂ, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಲ್ಲ ಸರ್? ಹಾಂ, ಓಕೆ ಸರ್, ಓಕೆ.
ಎಲ್ಲ ರೈತರು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ, ಆಗುತ್ತೆ.
ಹ್ಞೂ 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 ಓಕೆ ಸರ್, ಓಕೆ.
ಈ ಥರ ಮಾಡಿರೋದಕ್ಕೆ ಸ್ವಲ್ಪ ಸಂತೋಷ ಆಗ್ತಾ ಇದೆ.
ಹೌದಾ?
ಹಾಂ
ಓಕೆ ಸರ್, ನೀವು ನಮ್ಗೆ ಸಿಕ್ಕಿದ್ದು ತುಂಬ ಏನಂದ್ರೆ, ನಾನು ಬೇರೆ ಬೇರೆ ಫಾರ್ಮರ್ ಕೇಳ್ತಿದ್ನಲ್ಲ, ಸ್ವಲ್ಪ ಹಿಂದೆ ಮುಂದೆ ನೋಡ್ತಾಯಿದ್ರು.
ಹಾಂ ಹಾಂ ಹಾಂ
ಹಾಂ, ಈಗ ನಿಮ್ಮ ಪರಿಚಯದಿಂದ ತುಂಬ ಸಿ borewell ಗಳು ಸಿಗ್ತಾ ಇದ್ದಾವೆ ಇಲ್ಲಿ, ರೈತರಿಗೆ ಕೂಡ ಅನುಕೂಲ ಆಗ್ತದೆ.
ಸರಿ,
ನಿಮ್ಮಿಂದನೂ ಕೂಡ ನಮ್ಗೆ ಏನಂತಾರಲ್ಲ, ರೈತರಿಗೆ ಅನುಕೂಲ ಆಗಿದೆ, ನಿಮ್ಮಿಂದ ರೈತರಿಗೆ ಅನುಕೂಲ ಆಗಿದೆ.
ಇಲ್ಲಿ ಹಾಂ, ಅಲ್ಲ, ಇವಾಗ ನಿಮ್ಮಿಂದ ನಮ್ಮಿಂದ ಅನ್ಕೊಂಡ ನಮ್ಮ ರೈತರಿಗೆ ಗೊತ್ತಿಲ್ದಿರೋದು ಈ ಥರ ಒಂದು ಮಳೆ ಹಿಂದೆ ಏಟೆ ಆದರೆ, ಎರಡು ಮಳೆ ಹಿಂದೆ ಆದ್ರೆ ನೀರು ಕಮ್ಮಿಗೆ ಆಗ್ತವೆ.
ಹ್ಞೂ ಹ್ಞೂ ರೀ. ಹೌದು ರೀ, ಹೌದು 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 ಹೌದು.
ಈ ಥರ ನಮ್ಗೆ ಗೊತ್ತಿರಲ್ಲ. ಈ ಥರ ಮಾಡಿ ಈ ಥರ ಅನುಕೂಲ ಮಾಡಿರೋದಕ್ಕೆ ತುಂಬ ಒಳ್ಳೇದಾಗುತ್ತೆ ಅವ್ರಿಗೂ.
ಇಲ್ಲೇ ಹೊಸೂರು ಹತ್ರ ಮಾಡಿದ್ದೀನಿ ಸರ್, ಹತ್ತು ವರ್ಷದಿಂದ ಮಾಡಿದ್ದೀನಿ.
ಸರಿ, ಅದೇ ಅದೇ.
ಇವಾಗ ಕೂಡ ತುಂಬ ಚೆನ್ನಾಗಿ ರನ್ನಿಂಗ್ ಇದೆ ಅದು. ಗ್ಯಾಪ್ ಸಹಿತ ಇಲ್ಲ, ತುಂಬ ಚೆನ್ನಾಗಿ.
ಹಾಂ, ಏನು ಮಳೆಗಳು ಕಂಟಿನ್ಯೂ ಸ್ವಲ್ಪ ಮಳೆಗಳು ಕ ಅಂಟಿನ ಆದರೆ ಮ ನೀರಿಗೇನು ತೊಂದರೆ ಇರಲ್ಲ.
ಹಾಂ ಹಾಂ
ಟೈಮಲ್ಲಿ ನೀವು ಮಳೆಗಳು ಒಂದೊಂದು ಟೈಮ್ ಮಳೆ ಬೀಳಲಿಲ್ಲ ಅಂದರೆ ಸ್ವಲ್ಪ
ಹಾಂ ಹೌದು ರೀ, ಹೌದು ಹೌದು.
ಏನೋ ಈ ಥರ ಮಾಡಿರೋದಕ್ಕೆ ತುಂಬ ನೀರು ಯಾವಾಗೂ ಬರ್ತಾ ಇದ್ರೆ ನಮಗೂ ತುಂಬ ಸಂತೋಷ.
ಹಾಂ, ಹೌದು ರೀ, ಅನುಕೂಲ ಆಗತ್ತೆ ರೀ ಸರ್.
ಅವ್ರು ಮಾಡಿಕೊಟ್ಟಿರೋದಕ್ಕೂ ತುಂಬ thanks ಆ ಕಂಪ್ನಿರವ್ರಿಗೆ.
Okay sir, okay. ನಮ್ಮ ಸಂಕಲ್ಪ ಸಂಸ್ಥೆಯಿಂದ ಮಾಡ್ತಾ ಇದ್ದೀರಿ.
ಹಾಂ, ನಿಮ್ಮ ಸ
ಇದಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡೋದೆಲ್ಲ ಇವರು ಎಸ್ I K ಕಂಪ್ನಿಯವ್ರು ಮಾಡ್ತಾಯಿದ್ದಾರೆ.
ಏಜಾಕಿ ಕಂಪ್ನಿಯವರು ಅವ್ರಿಗೂ ತುಂಬ thanks.
ಹಾಂ, Okay sir, ಓಕೆ.
ಅವರು ಇನ್ನೂ ಸ್ವಲ್ಪ ರೈತರ ಬಗ್ಗೆ ಇನ್ನೂ ಸ್ವಲ್ಪ ಕಾಳಜಿ ವಹಿಸಿ ಇನ್ನೂ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ, ಮಾಡ್ತಾರೆ ಸರ್, ಮಾಡ್ತಾರೆ.
ಎಲ್ಲ ಕಂಪ್ನಿದವ್ರು ಇರ್ತಾರೆ, ಯಾರಿಗೂ ಆ ಥರ ಅನುಕೂಲ ಮಾಡಬೇಕು ಅಂತ ಬರೋಲ್ಲ.
ಹ್ಞೂ
ಇನ್ನೂ ಸಾಹುಕಾರರು ಒಳ್ಳೊಳ್ಳೆ ಸಾಹುಕಾರ್ಲು ಇರ್ತಾರೆ, ಅವ್ರಿಗೆಲ್ಲ ಕೊಡಲ್ಲ.
ಹೌದು.
ಇವರು ಈ ಥರ ಮಾಡೋರೋದಕ್ಕೆ ನಮ್ಮ ಕ ರೈತರಿಗೆ ತುಂಬ ಒಳ್ಳೇದಾಗಲಿ ಅವ್ರಿಗೆ.
ಹಾಂ, ಹೌದು ರೀ.
ದೇವರು ಅವ್ರನ್ನ ಚೆನ್ನಾಗಿ ಇಟ್ಟಿರಲಿ, ತುಂಬ ಚೆನ್ನಾಗಿ ಇರಲಿ ಅಂತ ಅವ್ರನ್ನ ಬಯಸ್ತೇನೆ.
Okay sir, okay okay sir, okay. ತುಂಬ thank you sir.
ನಮಸ್ತೆ.
ಹಾಂ.
ನೋಡಿದಾರಲ್ಲ ರೈತ ಬಾಂಧವರೇ, ನಮ್ಮ ರಘುರೆಡ್ಡಿ ಸರ್ ಅಂತಂದು, ಇವರು ಬಾಮೈದ ಸಿರಾದಲ್ಲಿದ್ದಾರೆ.
ಹಾಂ.
ಅವರು ನಮ್ಮ ವಿಡಿಯೋಸ್ ನೋಡಿ, ಯಶವಂತ್ ಕುಮಾರ್ ಅಂತಂದು, ಹ್ಞೂ ಅವರು ನಮ್ಮ ವಿಡಿಯೋಸ್ ನೋಡಿಬಿಟ್ಟು ಇವರಿಗೆ ಶೇರ್ ಮಾಡಿದ್ದಾರೆ.
ಯಶವಂತ್ ಕುಮಾರ್ ಅಂತ ಅವರು. ಅವರೇ ನಮ್ಗೆ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿದ್ದು. ಹ್ಞೂ ಹಾಂ
ಹಾಂ, ಅದಕ್ಕೆ ಹೇಳೋದು, ಒಂದು ಒಬ್ಬ ಒಂದು ಶೇರಿಂದ ಒಬ್ಬ ಒಂದು ಹಲವಾರು ರೈತರಿಗೆ ಅನುಕೂಲ ಆಗುತ್ತೆ. ಇಂಥದ್ದು ವಿಡಿಯೋಸು ಇನ್ನೂ ಶೇರ್ ಮಾಡಿ. ಇನ್ನು ನಾವು ಇನ್ನೂ ಹದಿನೈದು ದಿನ ಇರ್ತೀವಿ ಇಲ್ಲಿ ಇಲ್ಲಿ ಹೊಸೂರಲ್ಲಿ ಇನ್ನೂ ಹದಿನೈದು ದಿನ ಇರ್ತೀವಿ.
ಹ್ಞೂ.
ಯಾರು ತಮ್ಮ ಸ್ನೇಹಿತರಿದ್ದಾರೆ, ತಮ್ಮ ರಿಲೇಷನ್ ಇದ್ದಾರೆ, ಶೇರ್ ಮಾಡಿರಿ. ನಾವು borewell recharge ಮಾಡಿಕೊಡ್ತೀವಿ. ನನ್ನ ನಂಬರ್ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ನಾಗ. ಆದಷ್ಟು ಬೇಗ ಮಾಡಿ, ಯಾಕಂದರೆ ಹದಿನೈದು ದಿನದೊಳಗೆ ಮಾಡಬೇಕು. ಮಾರ್ಚ್ ಇದು ಸಿ ಎಸ್ ಆರ್ ಆ್ಯಕ್ಟಿವಿಟಿ ಬೇಗ ಕಂಪ್ಲೀಟ್ ಮಾಡಬೇಕು. ಸರಿನಾ ವೀಕ್ಷಕರೇ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಹ್ಞೂ.